ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಆತ್ಮೀಯ ಸ್ವಾಗತ. ಶರಣ ಬಂಧುಗಳೇ, ಮರ ಮಹಾನವಮಿ ಇವತ್ತು. ಈ ಮಹಾನವಮಿಯ ದಿನ ಅತ್ಯಂತ ಒಂದು ಪ್ರಮುಖವಾದಂಥ ದಿನ. ಯಾರಿಗೆ? ಶರಣ ಬಂಧುಗಳಿಗೆ, ಬಸವಾನುಯಾಯಿಗಳಿಗೆ, ಬಸವಾಭಿಮಾನಿಗಳಿಗೆ. ಯಾಕೆ ಅಂತಂದ್ರೆ ಒಂದು ವಚನದ ಪ್ರಕಾರ ಮತ್ತೆ ಸಂಶೋಧಕರ ಪ್ರಕಾರ ಈ ಮಹಾನವಮಿ ದಿನದಂದೇ ಶರಣರಾದಂಥ ಹರಳಯ್ಯ, ಮಧುವರಸ ಮತ್ತೆ ಹರಳಯ್ಯನವರ ಮಗ ಶೀಲವಂತ ಇವರುಗಳಿಗೆ ವಿವಾಹವನ್ನ ಮುಂದಿಟ್ಟುಕೊಂಡು ಹರಳಯ್ಯನವರ ಮಗನಿಗೆ ಮತ್ತೆ ಮಧುವರಸರ ಮಗಳಿಗೆ ನಡೆದಂತ ವಿವಾಹವನ್ನ ಕಾರಣವಾಗಿಟ್ಟುಕೊಂಡು ಕ್ರಾಂತಿಯನ್ನ ಎಬ್ಬಿಸಿದಂಥ ದಿನ ಕಲ್ಯಾಣದಲ್ಲಿ. ಹಾಗೆ ಕ್ರಾಂತಿಯನ್ನ ಎಬ್ಬಿಸಿದಾಗ ಈ ಮೂವರು ಶರಣರನ್ನ ಆನೆ ಕಾಲಿಗೆ ಕಟ್ಟಿ ಅವರ ಕಣ್ಣುಗಳನ್ನ ಕಾಯ್ದ ಕಬ್ಬಿಣದ ಸರಳುಗಳಿಂದ ಕೀಳಿಸಿ ರಸ್ತೆಯಲ್ಲಿ ಮುಳ್ಳು ಕಲ್ಲುಗಳನ್ನ ಹರಡಿ ಅದರ ಮೇಲೆ ಎಳೆಸಿ ವಿಕೃತವಾಗಿ, ಅಮಾನುಷವಾಗಿ, ಬರ್ಬರವಾಗಿ ಕೊಲ್ಲಲಾಯಿತು. ಹೀಗೆ ಹುತಾತ್ಮರಾದಂಥ ದಿನ ಇವತ್ತು. ಬಸವಾಭಿಮಾನಿಗಳು, ಶರಣ ಪಥಿಕರು ಎಲ್ಲರೂ ಕೂಡ ಇವತ್ತು ಅವರ ಸ್ಮರಣೆಯನ್ನ ಮಾಡಲೇಬೇ ಮಾಡ್ಕೊಳ್ಳೇಬೇಕು. ಇಲ್ಲದಿದ್ರೆ ನಾವು ಅಷ್ಟರ ಮಟ್ಟಿಗೆ ಶರಣರಿಗೆ ಕೃತಜ್ಞರಾಗ್ಬಿಡ್ತೀವಿ. ಹಾಗಾಗಿ ನಾವು ಕೃತಜ್ಞರಾಗದೆ ಅವರಿಗೆ ಒಂದು ನಮ್ಮ ಗೌರವವನ್ನ ಸೂಚಿಸೋಣ. ಅವರ ತ್ಯಾಗ ಬಲಿದಾನಕ್ಕೆ ಆಗ್ಲಾದ್ರೂ ಒಂದು ಬೆಲೆ ಬರುತ್ತೆ. ಇಲ್ದಿದ್ರೆ ಅವರು ಯಾವ ಸತ್ಯ ಪ್ರತಿಪಾದನೆಗೋಸ್ಕರ ಮುಂದಿನ ಜನಾಂಗದಲ್ಲಿ ಈ ಸಮಸಮಾಜ ನಿರ್ಮಾಣ ಆಗಬೇಕು ಅನ್ನೋ ಒಂದು ಕಾರಣದಿಂದ ಅವರು ತಮ್ಮ ಜೀವನವನ್ನೇ ಬಲಿ ಕೊಟ್ಟರು, ಅದಕ್ಕೆ ಒಂದು ಅರ್ಥ ಬರುತ್ತೆ. ಇಲ್ಲದಿದ್ರೆ ಈ ನಮ್ಮ ತಲೆಮಾರುಗಳಿನ ಜನಗಳು ಅದನ್ನ ನೆನಪು ಮಾಡ್ಕೊಳ್ಳದೆ ಇದ್ರೆ, ಮರೆತು ಬಿಟ್ರೆ ಅವರ ತ್ಯಾಗಕ್ಕೆ ಯಾವುದೇ ಬೆಲೆ ಬರೋದಿಲ್ಲ. ಈ ನಿಟ್ಟಿನಲ್ಲಿ ನಾವು ಅವರ ತ್ಯಾಗ ಬಲಿದಾನಗಳನ್ನ ಸ್ಮರಣೆಯನ್ನ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ನಾನು ಭಾವಿಸಿದ್ದೀನಿ. ಆ ನೆಲೆಯಲ್ಲಿ ಈ ಚಿಂತನೆಯನ್ನು ತೆಗೆದುಕೊಂಡು ಬರ್ತಾ ಇದ್ದೀನಿ. ಗುರು ಬಸವಣ್ಣನವರ ಒಂದು ವಚನ ಈ ರೀತಿ ಇದೆ. ಜೋಳವಾಳಿಯವ ನಾನಲ್ಲ, ವೇಳೆಯ ವಾಳಿಯವ ನಾನಯ್ಯ, ಹಾಳುಗೆಟ್ಟೋಡುವ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೆ ಮಹಾನವಮಿ ಅಂತ ಬಸವಣ್ಣನವರು ಹೇಳ್ತಾ ಇದ್ದಾರೆ. ಬಹುಶಃ ಇದು ಕಲ್ಯಾಣ ಕ್ರಾಂತಿ ಘಟಿಸುವ ಒಂದು ಸಂದರ್ಭ, ಅಥವಾ ವಿವಾಹ ನಡೆದು ಇನ್ನು ಕಲ್ಯಾಣ ಕ್ರಾಂತಿ ಏನೋ ಒಂದು ಸೂಚನೆ ಸಿಕ್ಕಿದೆ ಅವರಿಗೆ. ಬಸವಣ್ಣನವರನ್ನ ಗಡೀಪಾರು ಮಾಡ್ತಕ್ಕಂಥ ಒಂದು ಸಂದರ್ಭ ಒಂದು ಒದಗಿದೆ ಅಂತ ಅನ್ನಿಸ್ತಾ ಇದೆ. ಆ ಸಂದರ್ಭದಲ್ಲಿ ಗುರು ಬಸವಣ್ಣನವರು ಹೇಳಿರಬಹುದಾದಂಥ ಈ ವಚನ, ಜೋಳವಾಳಿಯವ ನಾನಲ್ಲ. ಜೋಳವಾಳಿ ಅಂತಂದ್ರೆ ಜೋಳಕ್ಕೋಸ್ಕರ ಅಥವಾ ದಿನಗೂಲಿಗೋಸ್ಕರ ಕೆಲಸ ಮಾಡ್ತಕ್ಕಂಥ ಆಳು ನಾನಲ್ಲ, ಹೆದರ್ಕೊಳ್ಳೋದಿಲ್ಲ ಅಂತ. ವೇಳೆವಾಳಿಯವ, ಸಮಯಕ್ಕೋಸ್ಕರ ನಾನು ಕೆಲಸ ಮಾಡ್ತಕ್ಕಂಥ, ಆ ಸಮಯದಲ್ಲಿ ಎಂಥ ಸಂದರ್ಭ ಎಂಥ ಘಟನೆಗಳು ನಡೆದ್ರು ಕೂಡ ಅದನ್ನ ಎದುರಿಸಿ ನಿಲ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು ಅಂತ ತಮ್ಮ ದೃಢತೆಯನ್ನ ಇಲ್ಲಿ ದೃಢಪಡಿಸ್ತಾ ಇದ್ದಾರೆ. ಹಾಳುಗೆಟ್ಟೋಡುವ ಆಳು ನಾನಲ್ಲಯ್ಯ, ಎದುರುಕೊಂಡು ಬಿಟ್ಟು ಎಲ್ಲವನ್ನೂ ಓಡಿ ಹೋಗ್ತಕ್ಕಂಥ ಆಳು ನಾನಲ್ಲಯ್ಯ, ಕೇಳು ಕೂಡಲ ಸಂಗಮ ದೇವ, ಮರಣವೆ ಮಹಾನವಮಿ. ಶರಣರಿಗೆ ಮರಣವೆ ಮಹಾನವಮಿ. ಹಾಗಾದ್ರೆ ನಾವು ಮರಣಕ್ಕೆ ಅಂಜೋದಿಲ್ಲ ಅಂತಕ್ಕಂಥ ಒಂದು ದೃಢ ವಿಶ್ವಾಸ, ದೃಢ ನಿರ್ಧಾರವನ್ನು ಗುರು ಬಸವಣ್ಣನವರು ಇಲ್ಲಿ ತೆಗೆದುಕೊಳ್ತಾ ಇದ್ದಾರೆ. ಕಲ್ಯಾಣವನ್ನ ನಾನು ಬಿಟ್ಟು ಹೋಗೋದಿಲ್ಲ, ನಿಮ್ಮನ್ನು ಬಿಟ್ಟು ಹೋಗೋದಿಲ್ಲ.
ಆದ್ರೆ ಏನಾಯ್ತು ಅಂದ್ರೆ, ಯಾವಾಗ ರಾಜಾಜ್ಞೆ ಬಂತೋ ಕಲ್ಯಾಣವನ್ನು ಬಿಟ್ಟು ಹೋಗಲೇಬೇಕು ಅಂತ, ಆಗ ಬಸವಣ್ಣನವರು ವಿಧಿ ಇಲ್ಲದೆ ಕಲ್ಯಾಣವನ್ನ ತೊರಿತಾ ಇದ್ದಾರೆ. ಕೆಲವರು ಹೇಳ್ತಾರೆ, ಯಾಕೆ ಬಸವಣ್ಣವರು ಕಲ್ಯಾಣವನ್ನು ಬಿಟ್ಟು ಹೋಗ್ಬೇಕಾಯ್ತು ಅಂತ. ರಾಜಾಜ್ಞೆ ಇದ್ದಾಗ ಅಲ್ಲಿ ಯಾರು ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಗುರು ಬಸವಣ್ಣನವರು ಇನ್ನು ಮುಂದೆ ಸಂಭವಿಸಬಂತ ಅತಿ ಘೋರ ಕೃತ್ಯಗಳನ್ನ ಅವ ಒಂದು ತಪ್ಪಿಸಬೇಕಾಗಿತ್ತು. ಹಾಗಾಗಿ ಅವರು ಅಲ್ಲಿಂದ ಹೋದ್ರು, ಕಲ್ಯಾಣದಿಂದ ಅವರನ್ನು ನಿರ್ಗಮಿಸಲೇಬೇಕಾಗಿತ್ತು. ಅದಾದ ನಂತರ ಕೂಡ ಯಾವುದು ಉಳಿಲಿಲ್ಲ, ಎಲ್ಲವೂ ಕೂಡ ಕ್ರಾಂತಿ ಮಹಾ ದಳ್ಳುರಿ ಬೇಗೆಯಲ್ಲಿ ಹಬ್ಬಿತು ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರ್ತಕ್ಕಂಥ ವಿಚಾರ. ಈಗ ಇವತ್ತು ನಾವು ಸ್ಮರಣೆ ಮಾಡ್ಕೊಳ್ಬೇಕಾಗಿರ್ತಕ್ಕಂಥದ್ದು ಏನು ಅಂತಂದ್ರೆ, ಹೀಗೆ ಕಲ್ಯಾಣ ಕ್ರಾಂತಿ ಘಟಿಸುವ ಸಂದರ್ಭದಲ್ಲಿ ಆಗಿರಬಹುದಾದಂಥ, ರಚನೆ ಆಗಿರಬಹುದಾದಂಥ ಶರಣರ ವಚನಗಳು, ಅವರ ಮನಸ್ಸಿನಲ್ಲಿ ಯಾವ ರೀತಿ ತಳಮಳಗಳು ಸೃಷ್ಟಿಯಾಯಿತು, ಅವರ ಭಾವನೆಗಳು ಏನಾಗಿದ್ವು ಆ ಸಂದರ್ಭದಲ್ಲಿ ಅಂತಕ್ಕಂಥ ವಿಚಾರಗಳನ್ನ ನಾವು ಅರಿಬೇಕಾಗಿತ್ತೆ. ಹಾಗಾಗಿ ನಾನು ಯಾವುದೇ ವಚನವನ್ನ ವಿವರಿಸ್ಲಿಕ್ಕೆ ಹೋಗೋದಿಲ್ಲ, ವಚನಗಳನ್ನ ಓದಿಕೊಂಡು ಹೋಗ್ತೀನಿ. ಆ ಸಂದರ್ಭದಲ್ಲಿ ಘಟಿಸಿರಬಹುದಾದಂಥ ವಚನಗಳನ್ನ, ಕೆಲವು ವಚನಗಳನ್ನು ನನ್ನ ನಾನು ಅದನ್ನ ಕಲೆಕ್ಟ್ ಮಾಡಿಟ್ಕೊಂಡಿದ್ದೀನಿ. ಆ ವಚನಗಳನ್ನ ಓದ್ತಾ ಹೋಗ್ತೀನಿ ಅಷ್ಟೇನೆ. ತಾವು ಸಮಯಕ್ಕೆ ತಮಗೆ ಸಮಯ ಸಿಕ್ಕಾಗ ಈ ವಚನಗಳನ್ನ ಅರ್ಥವನ್ನ ತಾವೇ ಮಾಡಿಕೊಂಡು ಅದರ ಭಾವವನ್ನ ತಮ್ಮ ಒಳಗೆ ಅನುಭವಿಸಬೇಕು ಅಂತಕ್ಕಂಥದ್ದು ನನ್ನ ಒಂದು ಮನದ ಇಂಗಿತ. ಹಾಗಾಗಿ ವಚನಗಳ ಒಂದು ಓದವನ್ನ ಪ್ರಾರಂಭ ಮಾಡ್ತಾ ಇದ್ದೇನೆ. ಶರಣರು ಕಲ್ಯಾಣ ತೊರೆದು ಹೋಗುವ ಹಾಗೂ ಕಲ್ಯಾಣದಲ್ಲಿ ಕ್ರಾಂತಿ ಘಟಿಸುವ ಸಂದರ್ಭದ ವಚನಗಳು ಈ ರೀತಿ ಇವೆ. ನಾನೊಂದು ಕಾರಣ ಮರ್ತ್ಯಕ್ಕೆ ಬಂದೆನು, ಬಂದ ಬಳಲಿಕೆಯ ಪರಿಹರಿಸಲಿಕ್ಕೆ ಚನ್ನಬಸವಣ್ಣ ಬಂದನು. ಇನ್ನು ಬಾರದಂತೆ ಪ್ರಭುದೇವರು ಬಂದರು, ಇದಕ್ಕೆ ಆಜ್ಞಾಕರ್ತೃ ಮಡಿವಾಳ ಮಾಚಿತಂದೆ ಬಂದನು. ನಾನಿನ್ನಾರಿಗೂ ಅಂಜೆನು, ಬದುಕಿದೆನು ಕಾಣ ಕೂಡಲ ಸಂಗಮ ದೇವ. ಬಸವಣ್ಣರ ವಚನ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆದಿತ್ತು, ತೈಲ ಚೆಲ್ಲಿತ್ತು, ಬತ್ತಿ ಬಿದ್ದಿತ್ತು, ಜ್ಯೋತಿ ನಂದಿತ್ತಯ್ಯ, ನಮ್ಮ ಕೂಡಲ ಸಂಗನ ಶರಣರ ಮನ ನೊಂದಿತ್ತಯ್ಯ. ಬಸವಣ್ಣ ವಚನ. ಅರಸು ವಿಚಾರ ಸಿರಿಯು ಶೃಂಗಾರ ಸ್ಥಿರವಲ್ಲ ಮಾನವ, ಕೆಟ್ಟಿತ್ತು ಕಲ್ಯಾಣ ಹಾಳಾಯಿತ್ತು ನೋಡ, ಒಬ್ಬ ಜಂಗಮದ ಅಭಿಮಾನದಿಂದ ಚಾಳುಕ್ಯರಾಯನ ಆಳಿಕೆ ತೆಗೆ ತೆಗೆಯಿತ್ತು, ಸಂದಿತ್ತು ಕೂಡಲ ಸಂಗಮ ದೇವ ನಿಮ್ಮ ಕವಳಿಗೆಗೆ. ಇದು ಬಸವಣ್ಣನವರ ವಚನವೇ ಆಗಿದೆ.
ಅವಧಿ ಅಳಿಯಿತ್ತು, ವ್ಯವಧಾನ ಉಳಿಯಿತ್ತು, ನಿಜವೇ ನಿಜವನೊಡಗೂಡಿತ್ತು ಕೇಳ ಬಸವಣ್ಣ. ಕಲಿಯುಗದಲ್ಲಿ ಮುಂದೆ ಇರಬಾರದು ನಿಜ ಶರಣರಿಗೆ, ನಡೆ ನೀನು ಕಪ್ಪಡಿಯ ಸಂಗಯ್ಯನಲ್ಲಿ ಒಡಗೂಡು. ಇದು ಪ್ರಭುದೇವರು ಬಸವಣ್ಣನವರಿಗೆ ಕೊಡ್ತಾ ಇರ್ತಕ್ಕಂಥ ನಿರ್ದೇಶನ. ಉಳುಮೆಯಲ್ಲಿ ನಿಜವನೇ ಇದು ನಡೆ ಚನ್ನ ಬಸವಣ್ಣ, ಮಹವನ್ ಮಹವನೊಡಗೂಡು ಮಡಿವಾಳಯ್ಯ. ಸೊಡ್ಡಳ ಬಾಚರಸರು ಮೊದಲಾದ ಪ್ರಮಥರೆಲ್ಲರೂ ನಿಜವನೈದುವುದು ನಿರ್ವಯಲ ಸಮಾಧಿಯಲ್ಲಿ. ಬಗಿದು ಹೊಗಿ ಲಿಂಗದೊಳಗೆ ಹೋಗುವವರೆಲ್ಲರೂ ನಡೆಯಿರಿ ಕಾಯವೆರೆಸಿ ಕೈಲಾಸಕ್ಕೆ. ಕಾಯ ಸಹಿತ ಎಯ್ದುವುದು ನಿಮಗೆಲ್ಲರಿಗೂ ಉಪದೇಶ ಮಂತ್ರ ತಪ್ಪದು. ನಮಗೆ ಕದಳಿಯಲ್ಲಿ ಹೊಕ್ಕು ನಿಜದಲ್ಲಿ ಒಡಗೂಡುವ ಪರಿಣಾಮ ಇದು ನಮ್ಮ ಗುಹೇಶ್ವರ ಲಿಂಗದ ಆಣತಿ ನಿಮಗೆಲ್ಲರಿಗೆಯೂ ಅಲ್ಲಮ ಪ್ರಭುದೇವರು ಹೇಳ್ತಾ ಇದ್ದಾರೆ. ಯಾರ್ಯಾರು ಎಲ್ಲೆಲ್ಲಿಗೆ ಹೋಗಿ ನೀವು ಕಲ್ಯಾಣ ಕ್ರಾಂತಿ ಘಟಿಸುತ್ತೆ ಅಂತ ಹೇಳ್ತಾ ಇರ್ತಕ್ಕಂಥ ನಿರ್ದೇಶನ ಕೊಡ್ತಾ ಇರ್ತಕ್ಕಂಥ ವಚನ. ಮುಂದೆ ಹೇಳ್ತಾರೆ ನೀಲಮ್ಮ ತಾಯಿಯವರ ವಚನ. ಅಟ್ಟಡವಿಯಲ್ಲಿ ಬಿಟ್ಟು ಹೋದಿರಿ ಬಸವಯ್ಯ, ನಟ್ಟ ನಡುವ ನಟ್ಟ ನಡು ಗ್ರಾಮವ ಕೆಡಿಸಿ ಹೋದಿರಿ ಬಸವಯ್ಯ, ಹುಟ್ಟಿಲ್ಲದ ಬಂಜೆಗೆ ಮಕ್ಕಳ ಕೊಟ್ಟಿರಿ ಬಸವಯ್ಯ, ಆ ಮಕ್ಕಳ ಫಲವಿಲ್ಲದಂತೆ ಮಾಡಿದಿರಿ ಬಸವಯ್ಯ, ಸಂಗಯ್ಯನಲ್ಲಿ ನೀನೆಂತಪ್ಪ ಮಹಿ ಮಹಿಮನಯ್ಯ ಬಸವಯ್ಯ ಅಂತ ನೀಲಮ್ಮ ತಾಯಿಯವರು ಹೇಳ್ತಾರೆ. ಅಂದ್ರೆ ಬಸವಣ್ಣನವರು ಇಂಥ ಒಂದು ಕಲ್ಲು ಬಂಡೆ ಅಂತ ಸಮಾಜದಲ್ಲಿ ಇಂದು ಇಂಥ ಒಂದು ಚಿಗುರನ್ನ ಚಿಗುರಿಸಿ ಎಲ್ಲ ಮಾಡಿ ನಳನಳಿಸುವಂತ ಕಾಲಕ್ಕೆ ಬಸವಣ್ಣ ನೀವು ಈ ತರ ಆಗೋಗ್ಬಿಡ್ತಲ್ಲ ಅಂತ ನೊಂದು ಹೇಳ್ತಾ ಇರ್ತಕ್ಕಂಥ ವಚನ. ಮುಂದೆ ಹೇಳ್ತಾರೆ, ಎಲೆ ಅಯ್ಯ ಬಸವ ಕರಸ್ಥಲ ಬಯಲಾಯಿತ್ತೆನಗೆ, ಕರಸ್ಥಲ ಮನಸ್ಥಲವಾಯಿತ್ತು ಬಸವ ಸಂಗಯ್ಯ, ಬಸವ ಹೋದನತ್ತ ನಾನ್ ಅಡಗಿದೆನಯ್ಯ ನಿಮ್ಮತ್ತ. ನೀಲಮ್ಮ ತಾಯಿಯವರು. ಎಲೆ ಅಯ್ಯಗಳಿರ ಎಲೆಗಳೆದ ವೃಕ್ಷವ ಕಂಡಿರೇ ಬಸವನ, ಎಲೆ ಅಯ್ಯಗಳಿರ ರೂಹಿಲ್ಲದ ಚೋಹವ ಕಂಡಿರೇ ಬಸವನ, ಎಲೆ ಸ್ವಾಮಿಗಳಿರ ನಿಮ್ಮ ನಿಲುವಿನ ದರ್ಪಣವ ಕಂಡಿರೇ ಬಸವನ, ಸಂಗಯ್ಯನಲ್ಲಿ ಸ್ವಯವಳಿದ ಬಸವನ ಕುರುಹ ಕಂಡಿರೇ. ನೀಲಮ್ಮ ತಾಯಿಯವರು. ಕಲ್ಯಾಣವಿಲ್ಲ ಕೈಲಾಸವಿಲ್ಲ ಬಸವ, ಕಲ್ಯಾಣವಿಲ್ಲದ ಕಾರಣ ಕೈಲಾಸವಿಲ್ಲ ಬಸವ, ಆ ಕೈಲಾಸ ಆ ಕಲ್ಯಾಣ ಕೈಲಾಸವಾಯಿತ್ತು ಬಸವ, ಆ ಕಲ್ಯಾಣವಳಿದು ಕೈಲಾಸವಾದ ಬಳಿಕ ಬಸವನ ಮೂರ್ತಿ ಇಲ್ಲ, ಬಸವನ ಮೂರ್ತಿಯ ನರಿಯದ ಕಾರಣ ಕೈಲಾಸವಿಲ್ಲ ಕಲ್ಯಾಣವಿಲ್ಲ ಸಂಗಯ್ಯ. ಬಸವಣ್ಣವರು ಕಲ್ಯಾಣವನ್ನು ತೊರೆದ ಮೇಲೆ ಹೇಳ್ತಾ ಇದ್ದಾರೆ. ಆದಿ ಅನಾದಿ ತತ್ವವ ಭೇದಿಸಿಕೊಟ್ಟ ಗುರುವೇ, ಅಪ್ರಮಾಣದ ಬೆಳಗ ಭೇದಿಸಿಕೊಟ್ಟ ಗುರುವೇ, ಅಕಾರ ಉಕಾರ ಮಕಾರ ಕಳೆಯನರುಹಿಸಿಕೊಟ್ಟ ಗುರುವೇ, ಇಷ್ಟ ಪ್ರಾಣ ಭಾವವಿದೆಂದು ತೋರಿದ ಗುರುವೇ, ನಿಜದ ಅರಿವನು ಅರುಹಿಸಿಕೊಟ್ಟ ಗುರುವೇ, ನಿರ್ಮಳ ಪ್ರಭೆಯ ತೋರಿದ ಗುರುವೇ, ನಿಜವನು ಅನುಭವಕ್ಕೆ ತಂದ ಗುರುವೇ, ನಿಮ್ಮ ಘನವ ಕಾಬ ಕಣ್ಣು ಕ್ರಮಗೆಟ್ಟಿತ್ತು ಸಂಗಯ್ಯ, ಬಸವಯ್ಯನ ಪ್ರಭೆ ಎಲ್ಲಿ ಅಡಗಿತ್ತೋ. ನೀಲಮ್ಮ ತಾಯಿಯವರ ವಚನ. ಬಸವಣ್ಣನವರು ಲಿಂಗೈಕ್ಯರಾಗ್ತಾ ಇದ್ದಾರೆ ಅಂತ ಸಂದರ್ಭದಲ್ಲಿ ಹೇಳಿರೋದು.
ಮುಂದಿನ ವಚನ. ಊರು ಕೆಟ್ಟು ಸೂರೆಯಾಡುವಲ್ಲಿ ಆರಿಗಾರೂ ಇಲ್ಲ. ಬಸವಣ್ಣ ಸಂಗಮಕ್ಕೆ, ಚನ್ನ ಬಸವಣ್ಣ ಉಳುವೆಗೆ, ಪ್ರಭು ಕದಳಿಗೆ ಮಿಕ್ಕಾದ ಪ್ರಮಥರೆಲ್ಲರೂ ತಮ್ಮ ತಮ್ಮ ಲಕ್ಷ ಭಾವಕ್ಕೆ ಮುಕ್ತಿಯ ನೇಯ್ದಿಹರು. ನನಗೊಂದು ಬಟ್ಟೆಯ ಹೇಳ ನಿಷ್ಕಲಂಕ ಮಲ್ಲಿಕಾರ್ಜುನ ಮೋಳಿಗೆ ಮಾರಯ್ಯ ಶರಣರು. ಎಲ್ಲರೂ ಅವರವ್ರ ದಾರಿ ಇಟ್ಕೊಂಡು ಹೋಗ್ಬಿಟ್ರು, ನನಗೊಂದು ದಾರಿ ತೋರ ಅಂತ ಕೇಳ್ತಾ ಇದ್ದಾರೆ. ಮುಂದೆ, ಅಯ್ಯ ಗುರುವೆಂಬರ್ಚಕನು ತಂದು ಎನಗಿಷ್ಟವ ಕಟ್ಟಲಿಕ್ಕೆ ಹಂಗ ನೂಲ ಕೊರಳಲ್ಲಿ ಹಾಕಿ ಕಟ್ಟಿಕೋ ಎಂದನು. ಅದು ಎನಗೊಡವೆಯಲ್ಲವೆಂದು ಕಂಠವ ಹಿಡಿದು ಲಿಖಿತವ ಲೇಖನವ ಮಾಡಿ ಮಾಡಿ ದಣಿದು ಹಂಗ ನೂಲ ಹರಿದು ಹಾಕಿದೆನು. ಇಷ್ಟವನ್ನಿಲ್ಲಿಯೇ ಇಟ್ಟೆನು. ಅಯ್ಯ, ನಾ ಹಿಡಿದ ನೀಲಕಂಠನು ಶಕ್ತಿ ಸಮೇತ ಬಿಟ್ಟನು. ಕಲ್ಯಾಣ ಹಾಳಾಯಿತ್ತು, ಭಂಡಾರ ಸೂರೆ ಹೋಯಿತು. ಕಲ್ಯಾಣ ಹಾಳಾಯಿತು, ಭಂಡಾರ ಸೂರೆ ಹೋಯಿತು, ನಿರ್ವಚನವಾಯಿತು. ಶಾಂತ ಸಂತೋಷಿಯಾದ ಅರಸರು ನಿರ್ಮಾಲ್ಯಕ್ಕೊಳಗಾದರು. ಅಲೇಖ ನಾಶವಾಯಿತು, ಪತ್ರ ಹರಿಯಿತ್ತು, ನಾದ ಶೂನ್ಯವಾಯಿತು. ಒಡೆಯ ಕಲ್ಲಾದ ಕಾರಣ ಎನ್ನೈವರು ಸ್ತ್ರೀಯರು ಉಳಲಾಟಗೊಂಡೇಳಲಾರದೆ ಹೋದರು ಕಾಣ ಕಲ್ಲಿನಾಥ. ವಚನ ಭಂಡಾರಿ ಶಾಂತರಸರು ಕಲ್ಯಾಣ ಸೂರೆ ಆಗ್ತಕ್ಕಂಥ ಸಂದರ್ಭದಲ್ಲಿ ಬರೆದಿರೋ ವಚನ. ಎರಡು ಕೋಟಿ ವೀರಗಣಗಳಾಗಬಹುದಲ್ಲದೆ ಹರಳಯ್ಯ ಮಧುವಯ್ಯಗಳಾಗಬಾರದಯ್ಯ. ಗಂಗೆ ವಾಳುಕ ಸಮಾರುದ್ರರಾಗಬಹುದಲ್ಲದೆ ಜಗದೇವ ಮಲ್ಲೆ ಬೊಮ್ಮಣ್ಣಗಳಾಗಬಾರದಯ್ಯ. ಕಲಿದೇವರ ದೇವ ನಾನು ನೀನಾಗಬಹುದಲ್ಲದೆ ಭಕ್ತಿಗೆ ಬಸವಣ್ಣನಲ್ಲದೆ ಆಗಬಾರದೆಂದರಿದು ಆ ಬಸವಣ್ಣನ ಶ್ರೀಪಾದಕ್ಕೆ ನಮೋ ನಮೋ ಎನ್ನುತ್ತಿರ್ತೇನು ಮಡಿವಾಳ ಮಾಚಿದೇವರು. ಇವಿಷ್ಟು ನಾನು ಸಂಗ್ರಹ ಮಾಡಿದಂಥ ಕಲ್ಯಾಣ ಕ್ರಾಂತಿಯ ಸಂದರ್ಭದ ವಚನಗಳು. ಇವಕ್ಕೂ ಮಿಕ್ಕಿ ಮೀರಿ ಇನ್ನೂ ವಚನಗಳು ಇರಬಹುದು, ನನಗೆ ಅವು ಸಿಕ್ಕಿಲ್ಲ. ತಾವುಗಳು ಕೂಡ ಈ ಒಂದು ದಿಶೆಯಲ್ಲಿ ಸಂಗ್ರಹವನ್ನ ಮಾಡಿ ಇನ್ನೂ ಹೆಚ್ಚಿನ ವಚನಗಳನ್ನು ಸಂಗ್ರಹ ಮಾಡಿ ಅವುಗಳನ್ನು ಅಧ್ಯಯನ ಮಾಡಿ ಆ ಸಂದರ್ಭದಲ್ಲಿ ಶರಣರು ಅನುಭವಿಸಿರಬಹುದಾದಂಥ ನೋವುಗಳೇನು, ಅವರ ಮಾನಸಿಕ ತೊಳಲಾಟಗಳೇನು ಅಂತಕ್ಕಂಥದ್ದನ್ನು ನಾವು ಅಧ್ಯಯನ ಮಾಡಬೇಕಾಗತ್ತೆ. ಅದಿಲ್ಲ ಅಂತಂದ್ರೆ ಅದು ಶರಣರಿಗೆ ನಾವು ಅದೇ ನಾವು ಶರಣರಿಗೆ ಸಲ್ಲಿಸುವ ಗೌರವ. ಇಲ್ಲದೆ ಇದ್ರೆ ನಾವು ಯಾವುದೇ ಗೌರವವನ್ನು ಅವರಿಗೆ ಸಲ್ಲಿಸುವಂತೆ ಸಲ್ಲಿಸಿದಂತೆ ಆಗೋದಿಲ್ಲ. ಇದಾದ ನಂತರ ಇನ್ನೂ ಕೆಲವು ವಚನಗಳಿವೆ. ಅವು ಬಸವಣ್ಣನವರು ಕೂಡಲ ಸಂಗಮದಲ್ಲಿ ಲಿಂಗೈಕ್ಯರಾದಂಥ ಸಮಯದಲ್ಲಿ ಹೇಳಿರಬಹುದಾದಂಥ ವಚನಗಳು ಇವೆ. ಅವುಗಳನ್ನು ಇನ್ನೊಂದು ಸಂಚಿಕೆಯಲ್ಲಿ ತೆಗೆದುಕೊಂಡು ಬರ್ತಾ ಇದ್ದೇನೆ. ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ಬೆಂಬಲಿಸಿ ಅಂತ ಕೇಳ್ಕೊಳ್ತಾ ಶರಣು ಶರಣಾರ್ಥಿ. ಧನ್ಯವಾದಗಳು.